ಎಲ್ಲರಿಗೂ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯ್ತು? ಕರೆಕ್ಟ್ 3 ಗಂಟೆ ಆಯ್ತು. ಒಳ್ಳೆ ರೀತಿಯಲ್ಲಿ ಊಟ ಎಲ್ಲ ಮಾಡಿ ಬಂದದ್ದು. ಮನೆಯಲ್ಲಿ ಯಾರಿಲ್ಲ, ತಮ್ಮ ಅಮ್ಮ ಎಲ್ಲ ಮದುವೆ ಫಂಕ್ಷನ್ ಹೋಗಿದ್ದಾರೆ. ಒಳ್ಳೆ ರೀತಿಯಲ್ಲಿ ಬಿಸಿಲು ಮತ್ತು ಒಳ್ಳೆ ರೀತಿಯಲ್ಲಿ ಖಾರವಾಗಿ ಬಿಸಿಲುಂಟು. ಅದೇ ರೀತಿ ಗಾಳಿ ಸಹ ಬರ್ತುಂಟು ತಂಪಾಗಿ. ಅದೇ ರೀತಿ ನಾನು ಈಗ ನೆನಪಾಯಿತು, ಇವತ್ತು ನಾವು ಬಿಂದು ಬಗ್ಗೆ ಮಾತಾಡ, ಆಚೆ ಮನೆಯ ಬಿಂದು ಅಲ್ಲ, ಬಿಂದು ಮಿನರಲ್ ವಾಟರ್ ಅಂತ ಎಲ್ಲರಿಗೂ ಗೊತ್ತಿರ್ಬೋದು. ಕರ್ನಾಟಕದಲ್ಲಿ, ಭಾರತದಲ್ಲಿ, ನಮ್ಮೂರಿನಲ್ಲಿ, ಎಲ್ಲ ಏರಿಯಾದಲ್ಲಿ ಫೇಮಸ್ ಆಗಿರೋ ಒಂದು ವಾಟರ್ ಆಗಿದೆ, ಮಿನರಲ್ ವಾಟರ್ ಆಗಿದೆ, ಬಿಂದು ಮಿನರಲ್ ವಾಟರ್. ಇದು ಬಿಂದು ಮಿನರಲ್ ವಾಟರ್ ಇದು. ಅದೇ ಇದರ ಒಳಗೆ ಇರುವುದು ಬಿಂದು ಮಿನರಲ್ ವಾಟರ್ ಅಲ್ಲ, ನಮ್ಮ ಮನೆಯ ಬೋರ್ವೆಲ್ ವಾಟರ್ ಇರುವುದು. ಅದೇ ರೀತಿ ಇದರ ಬಗ್ಗೆ ಮಾತಾಡೋ. ಇದು ಬಿಂದು ಮಿನರಲ್ ವಾಟರ್ನ ಓನರ್ ಯಾರಂತ ಗೊತ್ತಾಯ್ತು, ಸತ್ಯಶಂಕರ್ ಅಂತ. ಓನರ್ ಯಾರಂತ ಎಲ್ಲರಿಗೂ ಗೊತ್ತಿರ್ಬೋದು. ಗೊತ್ತಿದ್ರೆ ರಪ್ಪ ಕಮೆಂಟ್ ರೀತಿಯಲ್ಲಿ ಯಾರಂತ ಓನರ್ ಅಂತ ಹೇಳ್ತೇನೆ, ಸತ್ಯಶಂಕರ್ ಅಂತ. ಇವರು ಎಲ್ಲಿಯವರು ಅಂತ ಹೇಳ್ಬೇಕಾದ್ರೆ ಭಾರತದ ಕರ್ನಾಟಕ ರಾಜ್ಯದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪುತ್ತೂರು ತಾಲೂಕಲ್ಲಿ ಬೆಲ್ಲರೆ ಎಂಬ ಒಂದು ಪ್ಲೇಸ್ ಉಂಟು, ಅಲ್ಲಿಯವರು. ಅಲ್ಲಿ ಅಗ್ರಿಕಲ್ಚರ್ ಫ್ಯಾಮಿಲಿಯಲ್ಲಿ ಹುಟ್ಟಿ ಬೆಳೆದವರು ಈ ಸತ್ಯಶಂಕರ್. ಇವರ ಜರ್ನಿ ಯಾವ ರೀತಿಯಲ್ಲಿ ಇತ್ತಂತ ಹೇಳ್ಬೇಕಾದ್ರೆ 1987ರಲ್ಲಿ ಇವರೊಂದು ಅಂಗಡಿ ಶುರು ಮಾಡಿದರು. ಯಾವ ಅಂಗಡಿ ಅಂದ್ರೆ ಆಟೋಮೊಬೈಲ್ ಸ್ಪೇರ್ ಪಾರ್ಟ್ಸ್ ಅಂಗಡಿ. ಅದರ ನಂತರ 1994ರಲ್ಲಿ ಇವರೊಂದು ಕ್ಯಾಪಿಟಲ್ ಶುರು ಮಾಡಿದರು. ಯಾವ ಕ್ಯಾಪಿಟಲ್ ಶುರು ಮಾಡಿದರು ಅಂತ ಹೇಳ್ಬೇಕಾದ್ರೆ ಪ್ರವೀಣ್ ಕ್ಯಾಪಿಟಲ್ ಅಂತ ಒಂದು ಆಟೋ ಫೈನಾನ್ಸ್ ಶುರು ಮಾಡಿ, ಅದರ ನಂತರ ಇವರೊಂದು SG ಅಂತ ಕಾರ್ಪೊರೇಟ್ ಕಂಪನಿ ಶುರು ಮಾಡಿ, ಅದರಲ್ಲಿ ಇವರೊಂದು ಬಿಂದು ಮಿನರಲ್ ವಾಟರ್ ಪ್ರಾಡಕ್ಟ್ ಶುರು ಮಾಡಿ, 2002ರಲ್ಲಿ ಇವರು ಏನು ಮಾಡಿದ್ದಾರೆ ಅಂತ ಹೇಳ್ಬೇಕಾದ್ರೆ ಫೇಮಸ್ ಆಗಿರುವ ಒಂದು ಡ್ರಿಂಕ್ ಆಗಿದೆ, ನನಗೆ ಇಷ್ಟವಾದ ಒಂದು ಡ್ರಿಂಕ್ ಆಗಿದೆ, ಜೀರಾ ಜ್ಯೂಸ್. ಅದರ ಹೆಸರು ಅಂತ ಹೇಳ್ಬೇಕಾದ್ರೆ ಫಿಜ್ ಜೀರಾ ಮಸಾಲಾ ಪಾನೀಯ ಅಂತ. ಫೇಮಸ್ ಆಗಿರುವ 10 ರೂಪಾಯಿ ಸಿಗ್ತದೆ, 20 ರೂಪಾಯಿ ಸಿಗ್ತದೆ, ಎಲ್ಲೆಲ್ಲ ಸಿಗ್ತದೆ. ನನಗೆ ಇಷ್ಟವಾದ ಒಂದು ಜ್ಯೂಸ್ ಆಗಿದೆ. ಈ ಒಳ್ಳೆ ರೀತಿಯಲ್ಲಿ ಬಿಸಿಲು ಇದ್ರೆ ಅದನ್ನು ಕುಡಿದ್ರೆ ಒಳ್ಳೆ ರೀತಿಯಲ್ಲಿ ತಂಪಾಗ್ತದೆ ಈ ಜೀರಾ ಜ್ಯೂಸು. ಇದು ಇವರ ಜರ್ನಿ. ಇವರ ಕೆಲವು ರೀತಿಯ ಪ್ರಾಡಕ್ಟ್ ಎಲ್ಲ ಉಂಟು, ಅದನ್ನೆಲ್ಲ ವಿಡಿಯೋ ರೀತಿ ಹಾಕ್ತೇನೆ, ನೋಡ್ಕೊಳ್ಳಿ.
ಈ ಬಿಂದು ಮಿನರಲ್ ವಾಟರ್ ಯಾವಾಗ ಶುರು ಆದ ಅಂತ ಹೇಳ್ಬೇಕಾದ್ರೆ 2000 ಇಸುವಿನಲ್ಲಿ ಶುರುವಾದ ಒಂದು ಬ್ರ್ಯಾಂಡ್ ಆಗಿದೆ ಮಿನರಲ್ ವಾಟರ್. 2002ರಲ್ಲಿ ಶುರುವಾದ ಈ ಜ್ಯೂಸ್ ಆಗಿದೆ ಜೀರಾ ಜ್ಯೂಸ್. ನನಗೆ ಇಷ್ಟವಾದ ಜ್ಯೂಸ್. ಮತ್ತೆ ಕೆಲವು ರೀತಿಯ ಒಂದು ಕುರ್ಕುರೆ ಎಲ್ಲ ಉಂಟಂತ ಕಾಣ್ತದೆ ಇವರ ಕಂಪನಿಯಲ್ಲಿ, ನನಗೆ ಅಷ್ಟು ಗೊತ್ತಿಲ್ಲ. ಒಂದು ಚಿಪ್ಸ್ ತರ ಒಂದು ಕುರ್ಕುರೆ ಎಲ್ಲ ಉಂಟಂತ ಕಾಣ್ತದೆ. ಮತ್ತೆ ಇವರ 2020ರ ವೇಳೆಗೆ ಇವರ ಟರ್ನ್ ಓವರ್ 1000 ಕೋಟಿ ಆಗಿದಂತೆ. ನನಗೆ ಗೊತ್ತಿಲ್ಲ, ಗೊತ್ತಿರುವಾಗ ಇನ್ಫಾರ್ಮೇಶನ್ ಶೇರ್ ಮಾಡಿದ್ದು. ನನಗೆ ಟ್ಯಾಂಕಿಗೆ ನೀರು ಹಾಕ್ಲಿಲ್ಲ, ಹೋಗಿ ಟ್ಯಾಂಕಿಗೆ ನೀರು ಹಾಕಬೇಕು. ಇದು ನಾನು ಯಾವ ರೀತಿಯಲ್ಲಿ ವಿಡಿಯೋ ಮಾಡಿದಂತ ಹೇಳ್ಬೇಕಾದ್ರೆ, ಈ ಕುಪ್ಪಿ ಮನೆಯಲ್ಲಿ ಇತ್ತು, ಬಿಂದು ಅಂತ ಒಂದು ಕುಪ್ಪಿ ಮನೆಯಲ್ಲಿ ಇತ್ತು. ಇದನ್ನು ನೋಡಿದಾಗ ಗೂಗಲ್ ಅಲ್ಲೆಲ್ಲ ಸರ್ಚ್ ಮಾಡಿದಾಗ ನನಗೆ ಸಿಕ್ಕಿದ ಇನ್ಫಾರ್ಮೇಶನ್ ಅನ್ನು ಶೇರ್ ಮಾಡಿದ ಅಷ್ಟೇ. ಎಷ್ಟು ಕರೆಕ್ಟ್ ಆಗಿದೆ ಅಂತ ಗೊತ್ತಿಲ್ಲ. ಮೊದಲು ನಾವು ಟ್ಯಾಂಕಿಗೆ ನೀರು ಹಾಕಬೇಕು, ಮನೆಯಲ್ಲಿ ಯಾರಿಲ್ಲ. ಮೊದಲು ನಾವು ಬಿಂದು ನೀರು ಕುಡಿಯುವ ಆಯ್ತಾ. ಇದು ಬಿಂದು ನೀರಲ್ಲ, ಇದು ಯಾವ ನೀರಂದ್ರೆ ನಮ್ಮ ಮನೆಯಲ್ಲಿ ಬೋರ್ವೆಲ್ನ ನೀರು ಫ್ರೆಂಡ್ಸ್. ಮೊದಲು ಟ್ಯಾಂಕಿಯ ನೀರು ಹಾಕುವ ಫ್ರೆಂಡ್ಸ್, ಬನ್ನಿ. ಇದು ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ಎಲ್ಲರಿಗೆ ಬಾಯ್ ಬಾಯ್ ಹೇಳ್ತಾ ನಾಳೆ ನೋಡು ಗಾಯ್ಸ್, ಬಾಯ್ ಬಾಯ್.